ಕೋಟಿ ಏಕಾದಶಿಯ ಅಭಿಪ್ರಾಯವನ್ನು ಕೆಲವು ಪುರಾಣಗಳಲ್ಲಿ, ಅದರಲ್ಲಿ ಕೂಡ ಭವಿಷ್ಯತ್ ಪುರಾಣದಲ್ಲಿ ಇದರ ಮಹಿಮೆಗಳೆಲ್ಲ ಹೇಳ್ತಾ ಇದ್ದಾರೆ. ಆ ಒಂದು ಏಕಾದಶಿ ಪ್ರಕಾರವಾಗಿ ಶ್ರೀಕೃಷ್ಣ ಪರಮಾತ್ಮ ಇದ್ದಾನವನು ಪಾಂಡವರನ್ನು ನೋಡಲಿಕ್ಕೆ ಅಂತ ವನವಾಸಕ್ಕೆ ಬಂದಾಗ ಆ ಸಂದರ್ಭದಲ್ಲಿ ಧರ್ಮರಾಜ ಆ ಕೃಷ್ಣ ಪರಮಾತ್ಮನನ್ನು ಕೇಳ್ತಾನೆ, ಸ್ವಾಮಿ, ನಾವು ಇಷ್ಟು ಧರ್ಮಿಷ್ಠರಾಗಿದ್ದೇವೆ, ಆದರೂ ಕೂಡ ನಮಗೆ ಕಷ್ಟ ತಪ್ಪಿದ್ದಲ್ಲ. ಆ ದುರ್ಯೋಧನಾದಿಗಳು ಎಷ್ಟು ಅನ್ಯಾಯಗಳನ್ನು ಮಾಡಿದರು, ಅಷ್ಟು ಮಾಡಿದರೆ ಅವರು ಸುಖವಾಗಿಯೇ ಇದ್ದಾರೆ. ನಮಗೆ ಕಾಡಿಗೆ ಹೋಗ್ತಾ ಇದ್ದೇವೆ, ನಾವು ದುಃಖ ಪಡ್ತಾ ಇದ್ದೀವಿ, ರಾಜ್ಯಕೋಶ ಎಲ್ಲ ಕಳ್ಕೊಂಡಿದ್ದೇವೆ, ಒಳ್ಳೆಯ ಪರಾಕ್ರಮ ನಮ್ಮಲ್ಲಿ ಇದ್ದರೂ ಕೂಡ ಅದರಿಂದ ಯಾವುದೇ ಉಪಯೋಗ ಆಗ್ತಾ ಇಲ್ಲ. ಇದಕ್ಕೆಲ್ಲ ಏನು ಕಾರಣ, ಇದಕ್ಕೆ ಪರಿಹಾರ ಏನು ಅಂತ ಒಂದು ಮಾತನ್ನು ಕೇಳ್ತಾನೆ. ಆ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನೋಡು, ಯಾವತ್ತೂ ನಮಗೆ ಒಳ್ಳೆಯ ಸುಖವನ್ನಾಗಲಿ ಅಥವಾ ಒಳ್ಳೆಯ ಒಂದು ದುಃಖವನ್ನಾಗಲಿ ನಮಗೆ ಬರಬೇಕಾದರೆ ನಾವು ಹಿಂದೆ ಮಾಡತಕ್ಕಂಥ ಏನು ಕರ್ಮಗಳೇ, ಒಳ್ಳೆಯ ಕರ್ಮಗಳು, ಕೆಟ್ಟ ಕರ್ಮಗಳು, ಅವೇ ನಮಗೆ ಪ್ರಭಾವ ಬೀರೋದು. ಒಬ್ಬ ಮನುಷ್ಯನಿಗೆ ಮೂರು ಅಂಶಗಳು ನಮಗೆ ಮುಖ್ಯವಾಗಿ ಬೇಕು. ಯಾವುದದು ಅಂದರೆ, ಮೊದಲು ನಿಜಾನುಭಾವವರ್ಜಿತಾ ಹರೇಃ ಅನುಗ್ರಹೋರ್ಜಿತಾ ಮಹಾಪ್ರಯತ್ನವರ್ಜಿತಾ ಜಗ್ಮುಹು ನ ಉನ್ನತಿಂ ಅಂತ ಒಂದು ಮಾತಿದೆ. ಅಂದರೆ ಯಾವತ್ತೂ ನಮ್ಮ ಯೋಗ್ಯತೆ ಚೆನ್ನಾಗಿರಬೇಕು, ಅದೆಲ್ಲ ನಿಮ್ಮ ಯೋಗ್ಯತೆಯೆಲ್ಲ ಚೆನ್ನಾಗಿದ್ದೇ ಇದೆ. ಹರಿಯ ಅನುಗ್ರಹ ಇರಬೇಕು, ಪರಮಾತ್ಮನ ಅನುಗ್ರಹ ಇರಬೇಕು. ಆ ಅನುಗ್ರಹ ನಮಗಿದ್ದೇ ಇದೆ, ನಿಮಗಿದೆ. ಯಾಕೆ? ಮಮ ಪ್ರಾಣ ಹಿ ಪಾಂಡವಾಹ ಅಂತ ನೀವು ಅಂದ್ಕೊಂಡಿದ್ದೆ, ನಿಮ್ಮನ್ನು ನಾನು ಭಾವಿಸಿದ್ದೇನೆ. ಆದ್ದರಿಂದ ಇನ್ನೇನು, ಒಂದು ಪ್ರಯತ್ನ ಮಾಡಬೇಕಷ್ಟೆ. ಆ ಪ್ರಯತ್ನವನ್ನು ಮಾಡಿದ್ವಿ ಅಂದರೆ ಅದು ನಮಗೆ ಫಲ ಕೊಡುತ್ತೆ. ಈಗ ಅಂಥ ಪ್ರಯತ್ನ ಮಾಡಲಿಕ್ಕೆ ನಿಮಗೆ ಅವಕಾಶ ಬಂದಿದೆ. ಈ 12 ವರ್ಷ ಆದ ಕೂಡಲೇ ನಿಮ್ಗೆ ಸಿಗತ್ತೆ. ಈ ಮೊದಲು ನೀನು ಈ ಮೋಕ್ಷದ ಎಂಬತಕ್ಕಂಥ ಯಾವ ಒಂದು ಏಕಾದಶಿ ಇದೆ ಅದನ್ನು ಕೂಡ ನೀನು ಆಚರಣೆ ಮಾಡಿ, ರಾತ್ರಿ ಪೂರ್ತಿ ಜಾಗರಣೆ ಇದ್ದು ಬೆಳಿಗ್ಗೆ ಬೇಗ ಎದ್ದು, ಸ್ವಲ್ಪ ದ್ವಾದಶಿ ಇರುತ್ತೆ, ಕೆಲವು ಸಾಮಾನ್ಯ ಸ್ವಲ್ಪ ದ್ವಾದಶಿ ಇರುತ್ತೆ. ಆ ಸಂದರ್ಭದಲ್ಲಿ ನೀನು ಪರಮಾತ್ಮನಿಗೆ ನಿನ್ನ ಹತ್ರ ಯಾವ ವಸ್ತು ಇದೆಯೋ ಅದನ್ನು ನಿವೇದನೆ ಮಾಡಿ ಭಕ್ತಿಯಿಂದ ಪರಮಾತ್ಮನ ಕಥೆಯನ್ನು ಕೇಳು ಅಂತ ಹೇಳಿದಾಗ ನಾವು ಅವನಿಗೆ ಹೇಳಿದಕ್ಕಂಥದ್ದೆಲ್ಲ ನಾವು ಮಾಡಬೇಕು.
ಆದರೆ ದೇವತೆಗಳು ಮಾಡಬೇಕಾದ್ದೇಲ್ಲ ಅವರು ಮಾಡ್ತಾನೇ ಇರ್ತಾರೆ. ಆದರೆ ದೇವತೆಗಳು ಭೂಮಿಗೆ ಬಂದಾಗ ನಮಗೆ ಪಾಠ ಹೇಳ್ಕೊಳ್ಳಿಕ್ಕೋಸ್ಕರವಾಗಿ ಈ ಒಂದು ಸಂವಾದ ರೂಪದಲ್ಲಿ ನಮಗೆ ಮಾರ್ಗದರ್ಶನ ಮಾಡಿರ್ತಾರೆ. ಆ ಪ್ರಕಾರವಾಗಿ ಕೃಷ್ಣ ಪರಮಾತ್ಮ ಹೇಳಿದಂತೆ ನಾವು ಈ ಒಂದು ಏಕಾದಶಿ ಏನು ಬರುತ್ತೆ ಅದರಲ್ಲಿ ಎಲ್ಲ ಏಕಾದಶಿ ಹಾಗೆ ಮಾಡಬೇಕು. 6 ಗಂಟೆಗೆ 8 ಗಂಟೆಗೆ ಏಳೋದಲ್ಲ. ಯಾಕೆಂದರೆ ಏಕಾದಶಿ ದಿವಸದಲ್ಲಿ ಏನು ಅರುಣೋದಯ ಕಾಲ ಇದೆ, 4:30 ಗಂಟೆ ಕಾಲ, ಆಗಲೂ ಕೂಡ ನಾವು ಮಲಗಿದ್ದೀವಿ ಅಂದರೆ ಅದೆಲ್ಲ ದೇವತೆಗಳು ಬರುವ ಕಾಲ ಅದು.
ಈ ಬಾರಿ ಸಂಕ್ರಾಂತಿ ಉತ್ಸವದ ಪ್ರಯುಕ್ತ ಶ್ರೀ ನಂದಿಬಸವೇಶ್ವರ ದೇವಾಲಯವು ವಿಶೇಷ ಮಹತ್ವವನ್ನು ಪಡೆದಿದ್ದು, ರಾಜ್ಯದ ಪ್ರಮುಖ ರಾಜಕೀಯ ನಾಯಕರಿಂದ ಹಿಡಿದು ಮಾಜಿ ಮುಖ್ಯಮಂತ್ರಿ, ಶಾಸಕರು ಮತ್ತು ಲೋಕಸಭಾ ಸದಸ್ಯರು ತಮ್ಮ ಉಪಸ್ಥಿತಿಯಿಂದ ಈ ಉತ್ಸವವನ್ನು ಶೋಭಿತಗೊಳಿಸಿದ್ದಾರೆ. ಈ ವರ್ಷವೂ ಅದೇ ಶ್ರೇಯಸ್ಸು ಮುಂದುವರಿಯುತ್ತಿದ್ದು, ರಾಜ್ಯದ ಬಿಜೆಪಿ ಯುವ ನಾಯಕ ಶ್ರೀ BY Vijayendra Yediyurappa ರವರು ಮತ್ತು ಮೈಸೂರಿನ ರಾಜ ಪರಂಪರೆಯ ಹೆಮ್ಮೆಯಾದ ಶ್ರೀ ಯದುವೀರ್ ಒಡೆಯರ್ ರವರು ಸ್ವತಃ ಆಗಮಿಸಿ ಈ ಸಂಕ್ರಾಂತಿ ಉತ್ಸವವನ್ನು ಯಶಸ್ವಿಯಾಗಿ ಕೈಗೂಡಿಸಲಿದ್ದಾರೆ. ನಾಡಿನ ಎಲ್ಲ ಜನತೆ ಶ್ರೀ ನಂದಿ ಬಸವೇಶ್ವರನ ಕೃಪಾಶೀರ್ವಾದವನ್ನು ಪಡೆಯಲು ಈ ಪವಿತ್ರ ಉತ್ಸವದಲ್ಲಿ ಭಾಗವಹಿಸಲು ಪ್ರೀತಿಪೂರ್ವಕವಾಗಿ ಆಹ್ವಾನಿಸಲಾಗಿದೆ. ನಿಮ್ಮ ಹಾಜರಾತಿಯಿಂದ ಉತ್ಸವದ ಸೌಂದರ್ಯ ಮತ್ತಷ್ಟು ವೃದ್ಧಿಯಾಗಲಿ. ಸರ್ವರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುವವರು ಶ್ರೀ ಎಂ ರುದ್ರೇಶ್ ರವರು, ಬಿಜೆಪಿ ಮುಖಂಡರು.
ಯಾರಾದರೂ ದೊಡ್ಡವರು ಬಂದಾಗ ನಾವು ಮಲಗಿದ್ವಿ ಅಂತ ಹೇಳಿದ್ರೆ ಅವರೇನು ಶಾಪ ಕೊಡೋದು ಬೇಕಾಗಿಲ್ಲ. ನಾವು ಮಲಗಿದ್ವಿ ಅಂದ ಅರ್ಥ ಏನು? ಅವರಿಗೆ ಬೇಜಾರಾಗತ್ತೆ. ದೊಡ್ಡವರಿಗೆ ಬೇಜಾರು ಮಾಡಿ ಶಾಪ ಕೊಡು ಅಂತ ಹೇಳಬೇಕಾಗಿಲ್ಲ. ದೊಡ್ಡವರನ್ನು ಸಂತೋಷಪಡಿಸಿ ನೀವು ವರ ಕೊಡಿ ಅಂತ ಕೇಳಬೇಕಾಗಿಲ್ಲ. ಅದಷ್ಟಕ್ಕದೇ ಬರ್ತಾ ಇರುತ್ತೆ. ಆದ್ದರಿಂದ 4:30 ಎದ್ದು ನಾವು ಆ ದಿವಸದಲ್ಲಿ ಮುಖ ಪ್ರಕ್ಷಾಳನಾದಿಗಳು ಮಾಡಿಕೊಂಡು ಸರೋವರಾದಿಗಳಲ್ಲಿ ಸ್ನಾನಾದಿಗಳನ್ನು ಮಾಡಿಕೊಂಡು ನಿತ್ಯ ಆಹ್ನಿಕ ಮುಗಿಸಿ ನಿರಂತರವಾಗಿ ಅವತ್ತು ಒಂದು ಸಂಕಲ್ಪ ಮಾಡ್ಕೋಬೇಕು. ವಸ್ತುತಃ ಸಂಕಲ್ಪ ದಶಮಿ ದಿವಸನೇ ಮಾಡಬೇಕು. ಏಕಾದಶಿ ಅಂದರೆ ಬರೀ ಏಕಾದಶಿ ಮಾತ್ರವಲ್ಲ, ಇದು ದಶಮಿ, ಏಕಾದಶಿ ಮತ್ತು ದ್ವಾದಶಿ ಮೂರು ಸೇರಿ ದಿನತ್ರಯ ನಿಯಮ. ದಿನತ್ರಯ ಮೂರು ಸೇರಿ ಅಂದರೆ ದಶಮಿ ದಿವಸದಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ಅದ್ಯಸ್ಥಿತ್ವ ನಿರಾಹಾರ ಶ್ವೋಭೂತೆ ಪರಮೇಶ್ವರ ಅಂತ ಒಂದು ಶ್ಲೋಕ ಇದೆ, ಅದನ್ನು ಹೇಳಿಕೊಂಡು ಇವತ್ತು ನಾವು ನಿರಾಹಾರವಾಗಿ ಏಕಾದಶಿ ಇರ್ತೇನೆ, ನಾಡದ್ದು ನಿನಗೆ ಅರ್ಪಣೆ ಮಾಡೋಕ್ಕಂಥ ಪ್ರಸಾದ ಸ್ವೀಕಾರ ಮಾಡ್ತೇನೆ ಅಂತ ಹೇಳಿಬಿಟ್ಟು ದಶಮಿ ದಿವಸ ಕೇವಲ ಒಂದು ಊಟವನ್ನು ಮಾತ್ರ ಮಾಡಬೇಕು. ಆಮೇಲೆ ಏಕಾದಶಿ ಏನೂ ಇಲ್ಲ, ರಾತ್ರಿ ಫಲಾರ ಗಿಲಾರ ಅದು ಯಾವುದನ್ನು ಕೂಡ ಶಾಸ್ತ್ರ ಹೇಳಿಲ್ಲ, ಒಂದು ಹೊತ್ತು ಊಟ ಅಷ್ಟೆ. ಅನಂತರದಲ್ಲಿ ಎರಡನೇದೇನಿದೆ ಅದು ಏಕಾದಶಿ ಜಲವನ್ನು ಕೂಡ ಸ್ವೀಕಾರ ಮಾಡಬಾರದು. ತುಂಬ ಕಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಸಾರಿ ನೀರು ಕುಡಿಬೋದು ಅಂತ ಶಾಸ್ತ್ರ ಹೇಳಿದೆ. ಯಾಕೆಂದರೆ ಜಲಂ ಅಶಿತಂ ನಾಶಿತಂ ಚತತಿ, ನೀರು ಕುಡಿದ್ರೂ ಪಾರಣೆಯೂ ಆಗತ್ತೆ, ಹಾಗೆ ಪಾರಣೆ ಆಗತ್ತೆ, ಹಾಗೆ ಉಪವಾಸ ಮಾಡಿದ ಕೂಡ ತೊಂದರೆ ಇಲ್ಲ ಅಂತ, ಉಪವಾಸವೂ ಭಂಗ ಆಗೋದಿಲ್ಲ ನೀರಿಂದ ಮಾತ್ರ ಅಂತ ಹೇಳಿದ್ದಾರೆ. ಈಗ ಈ ಒಂದು ಬೆಂಗಳೂರು ನಗರದಲ್ಲಿ ವಾತಾವರಣ ತಂಪಾಗಿರೋದ್ರಿಂದ ಇಲ್ಲಿ ನಾವು ಎರಡು ಉಪವಾಸ ಮಾಡೋದು ನಮಗೇನು ಅನಿಸೋದಿಲ್ಲ. ಆದರೆ ತಮಿಳುನಾಡು, ಆಂಧ್ರ ಪ್ರದೇಶ ಅಂಥ ಕಡೆ ನಾವು ಹೋಗಿ ನಾವು ಉಪವಾಸ ಅಲ್ಲಿ ಮಾಡ್ತೇವೆ ಅಂತ ಹೇಳಿದ್ರೆ ತಲೆ ತಿರುಗಿ ನಮಗೆ ಅನಾನುಕೂಲ ಆಗಿ ಮುಂದಿನ ಧರ್ಮಾಚರಣೆಗೆ ಅನಾನುಕೂಲ ಉಂಟಾಗತ್ತೆ. ಅದಕ್ಕಾಗಿ ಆ ರೀತಿ ಮಾಡಬಾರದು. ಆದ್ದರಿಂದ ಶಕ್ತಿ ಇದ್ದರೆ ಮಾಡಿರಿ, ಎಷ್ಟೊತ್ತಾಗುತ್ತೋ ಅಷ್ಟು ಮಾಡೋದು. ಆಮೇಲೆ ಆಗಲಿಲ್ಲ ಅಂದರೆ ಜಲವನ್ನು ಪಾಲನೆ ಮಾಡಿದ್ರೆ ಪರವಾಗಿಲ್ಲ. ಆದರೆ ನಿರ್ಜಲ ಏಕಾದಶಿ ವಿಷಯ ಜಲವನ್ನು ಕುಡಿಕೂಡದು, ಅದು ವಿಶೇಷ ವಿಧಿ ಅದು ಹಾಗೆ ಹೇಳಿದ್ದಾರೆ. ಹಾಗೆ ಇವರಿಗೆ ಅವತ್ತು ನಾವು ಏಕಾದಶಿ ಉಪವಾಸ ಮಾಡಬೇಕು. ದ್ವಾದಶಿ ದಿವಸ ಬೆಳಿಗ್ಗೆ ಪಾರಣೆ ಮಾಡಬೇಕು. ರಾತ್ರಿ ಪುನಃ ಫಲಾರ ಏನೂ ಇಲ್ಲ. ಈಗ ನಾವು ಮಾಡ್ತಾ ಇರೋದೆಲ್ಲ ತಪ್ಪೆ. ಅದಕ್ಕೆ ಇದಕ್ಕೆ ಲಂಘನ ಅಂತ ಹೆಸರು. ಲಂಘನ ಅಂದ್ರೇನು? ಹನುಮಂತ ಸಮುದ್ರ ಲಂಘನ ಅಂದರೆ ಸಮುದ್ರ ದಾಟದ ಅಂತ ಅಷ್ಟೇ ಅಲ್ವಾ? ಮತ್ತು ಉಪವಾಸ ಅಂತ ಹೆಂಗೆ ಬರ್ತದೆ ಲಂಘನ ಅಂದರೆ? ಲಂಘನಂ ಪರಮೌಷಧಂ ಅಂತ ಬೇರೆ ಇದೆ. ಉಪವಾಸ ಮಾಡೋದು ಆರೋಗ್ಯಕ್ಕೆ ಭಾರಿ ಔಷಧಿ ಅಂತ ಹೇಳ್ತಾರೆ. ಮತ್ತು ಲಂಘನ ಅಂದರೆ ಹಾರೋದು ಅಂತಿದೆ. ಇಲ್ಲಿ ಯಾವುದು ಲಂಘನ ಅಂದರೆ ಅಂತ ಪ್ರಶ್ನೆ ಬಂದರೆ, ಲಂಘನ ಅಂದರೆ ಹಾರೋದು ಅಂತ ಅರ್ಥ ಇದೆ. ಅಷ್ಟೇ ಅಲ್ಲ, ಲಘಿಗತವು ಭೋಜನ ನಿವೃತ್ತವು ಚ ಅಂತಿರೋದು ಅದು ಸೂತ್ರ. ಅಂದರೆ ಧಾತು ಲಘಿಗತವು, ಗತವು ಅಂದರೆ ಹಾರೋದು ಅದು ಇದೆ. ಆಮೇಲೆ ಭೋಜನ ನಿವೃತ್ತಿ ಅಂದ್ರೇನು? ಊಟ ಮಾಡದೇ ಇರೋದು, ಅಂದರೆ ಉಪವಾಸ ಅಂತ ಕೂಡ ಇದೆ. ಅದಕ್ಕೋಸ್ಕರ ಲಂಘನ ಅಂತ ಹೇಳ್ಬೋದು. ಅಥವಾ ಲಂಘನ ಅಂದರೆ ಹಾರೋದು ಅಂದ್ರೆ ಕೂಡ ಏನು ತೊಂದರೆ ಇಲ್ಲ. ದಶಮಿ ದಿವಸ ಒಂದು ಉಪಾಟ ಮಾಡಿ ದ್ವಾದಶಿಗೆ ಹಾರೋದು ಊಟಕ್ಕೆ, ಅಲ್ಲಿಂದ ಇಲ್ಲಿಗೆ ಹಾರೋದಲ್ಲ, ಮಧ್ಯೆ ಇಲ್ವಲ್ಲ. ಆದ್ದರಿಂದ ಅದು ಕೂಡ ನಾವು ಇಟ್ಕೊಂಡ್ರೆ ಏನು ತೊಂದರೆ ಇಲ್ಲ. ಆದ್ದರಿಂದ ಈ ಲಂಘನವನ್ನು ಮಾಡಬೇಕು. ಆಮೇಲೆ ಪೂರ್ಣವಾಗಿ ಆ ಪರಮಾತ್ಮನ ಭಜನೆ, ಸ್ತೋತ್ರ ಇವುಗಳನ್ನು ನಾವು ನಿರಂತರವಾಗಿ ಮನಸ್ಸು ನಾವು ಮಾಡಿಕೊಂಡಿದ್ವಿ ಅಂದರೆ ಇದು ವೈಕುಂಠ ಏಕಾದಶಿ ಆಗತ್ತಂಥದ್ದು. ಅಂದರೆ ವೈಕುಂಠನನ್ನು ಪಡೆಯುವ ಏಕಾದಶಿ ಆಗತ್ತೆ. ವೈಕುಂಠನನ್ನು ಪಡೆಯುವ ಏಕಾದಶಿ ಸಾಮಾನ್ಯವಾದದ್ದಲ್ಲ. ಯಾಕೆಂದರೆ ಈ ಏಕಾದಶಿ ಏನಿದೆ ಅದರ ಮಹತ್ವವನ್ನು ಭವಿಷ್ಯತ್ ಪುರಾಣದಲ್ಲಿ ಹೇಳಿದ್ದಾರೆ. ಪದ್ಮಪುರಾಣದಲ್ಲೂ ಸ್ವಲ್ಪ ಬರುತ್ತೆ. ಅದರಲ್ಲೇನು ಹೇಳ್ತಾರೆ ಅಂದರೆ, ಪರಮಾತ್ಮ ಮಲಗಿದ್ದಾನೆ. ಮಲಗಿರುವಾಗ ಪರಮಾತ್ಮ ಮಲಗೋದು ಅಂದ್ರೆ ಅರ್ಥ ಏನು? ಅವನ ನಿದ್ರೆ ಮಾಡುವುದು ಅಂತ ಅರ್ಥ ಅಲ್ಲ. ಅವನದೆಲ್ಲ ಯೋಗ ನಿದ್ರೆ ಹಾಗಿರತಕ್ಕಂಥದ್ದು. ಈ ಮಧ್ಯದಲ್ಲಿ ಒಬ್ಬ ಮುರ ಎಂಬತಕ್ಕಂಥ ಒಬ್ಬ ದೈತ್ಯ ಬಂದಿದ್ದಾನೆ.
ಅವನು ಪ್ರಜೆಗಳಿಗೆಲ್ಲ ಕಾಟ ಕೊಡ್ತಾ ಇದ್ದಾನೆ, ದೇವತೆಗಳೆಲ್ಲ ಕಾಟ ಕೊಡ್ತಾ ಇದ್ದಾನೆ, ರುದ್ರದೇವರ ಅವಧ್ಯತ್ವ ವರ ಪಡ್ಕೊಂಡಿದ್ದಾನೆ. ಇದು ತುಂಬ ದುಃಖ ಪಡ್ತಾ ಇರುವಾಗ ದೇವತೆಗಳೆಲ್ಲರೂ ಕೂಡ 3 ಕೋಟಿ ದೇವತೆಗಳು ಎಲ್ಲರೂ ಯಾರೇ ಇದ್ದವರೆಲ್ಲರೂ ಕೂಡ ಬ್ರಹ್ಮದೇವರ ಬಳಿ ಹೋಗಿ, ಈ ದೈತ್ಯನನ್ನು ನೀವು ಸೃಷ್ಟಿ ಮಾಡಿದ್ದೇ ತಪ್ಪಾಗಿದೆ, ತುಂಬ ಕಾಟ ಕೊಡ್ತಾ ಇದ್ದಾನೆ, ಆದ್ದರಿಂದ ಅವನನ್ನು ನಿಗ್ರಹ ಮಾಡಬೇಕು, ಅನುಗ್ರಹ ಮಾಡಿ ಅಂತ ಹೇಳಿದಾಗ ಬನ್ನಿರಿ ಪರಮಾತ್ಮನ ಹೋಗೋಣ ಅಂತ ಹೇಳ್ಕೊಂಡ್ರೆ ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ 3 ಕೋಟಿ ದೇವತೆಗಳೂ ಕೂಡ ಹೋದರು. ಎಲ್ಲಿಗೆ ಹೋದರು? ಪರಮಾತ್ಮನ ಒಳ್ಳಿಗೆ ಹೋದರು. ಪರಮಾತ್ಮನ ವೈಕುಂಠ ಇರೋದೆಲ್ಲಿ? ಉತ್ತರ ದಿಕ್ಕಿಗೆ ಇರೋದು, ದಕ್ಷಿಣ ದಿಕ್ಕಿಗೆ ಇರೋದಲ್ಲ. ಎಲ್ಲ ದೇವತೆ ಹೋದಾಗ ಬಾಗಿಲು ತೆಗೀತು, ಅವರೆಲ್ಲ ಬಂದಿದ್ದಾರೆ ಅಂಥೇಳಿ ಎಲ್ಲ ದೇವತೆಗಳು ಕೂಡ ಆ ಉತ್ತರ ದ್ವಾರದಿಂದ ಪರಮಾತ್ಮನ ದರ್ಶನ ಮಾಡಲಿಕ್ಕೆ ಅಂತ ಹೊರಟರು. ಪರಮಾತ್ಮನ ದರ್ಶನ ಮಾಡಿದರು. ಮಾಡಿದ ಮೇಲೆ ಏನು ಬಂದಿದ್ದು ನೀವೆಲ್ಲ ಅಂತ ಕೇಳಿದ್ರು. ಪರಮಾತ್ಮನಿಗೆ ಎಲ್ಲ ಗೊತ್ತಿದ್ದರೂ ಕೂಡ ಅವರಿಂದನೇ ಕೇಳಬೇಕು ಅಂಥೇಳಿ ಏನು ಬಂದಿದ್ದು ಅಂತ ಕೇಳಿದ್ರು. ಸ್ವಾಮಿ, ಮೂರ ಎಂಬತಕ್ಕಂಥ ದೈತ್ಯನ ಕಾಟ ಜಾಸ್ತಿ ಆಗೋಗಿದೆ, ಆದ್ದರಿಂದ ನೀನು ಬಂದು ರಕ್ಷಣೆ ಮಾಡಿ ನಮ್ಮನ್ನು ಉಳಿಸಬೇಕು ಅಂತ ಹೇಳಿದ ಕೂಡಲೇ ಆಯಿತು, ನಾನೇ ಯುದ್ಧಕ್ಕೆ ಬರ್ತೀನಿ, ಯುದ್ಧ ಹೂಡ್ರಿ ಅಂದ. ಸರಿ, ದೇವತೆಗಳ ಯುದ್ಧ ಮಾಡ್ತಾ ಇದ್ದಾರೆ, 3 ಕೋಟಿ ದೇವತೆಗಳು. ಆ ಸಂದರ್ಭದಲ್ಲಿ ಪರಮಾತ್ಮ ಇದ್ದಲ್ಲ, ಅವನು ಯುದ್ಧಕ್ಕೆ ಬಂದ. ಯುದ್ಧಕ್ಕೆ ಬಂದು ಅವನನ್ನು ಹೊಡಿಲಿಕ್ಕೆ ಹೋದರೆ ಅವನಿಗೆ ಸಿಕ್ಕಾಪಟ್ಟೆ ವರ, ಅದು ನೂರಾರು ವರ್ಷ ಅವನು ಅವನ ಜೊತೆ ಯುದ್ಧ ಮಾಡ್ದ ಅಂತ ಹೇಳ್ತಾರೆ. ಪರಮಾತ್ಮನ ಒಂದೇ ಒಂದು ಬಾಣ ಸಾಕು, ಅವರ ವೈಕುಂಠದಲ್ಲಿ ಕೂತಿದ್ರೆ ಅಲ್ಲಿಂದಲೇ ಬೇಕು ಕೊಂದು ಹಾಕತಕ್ಕಂಥ ಸಾಮರ್ಥ್ಯವುಳ್ಳಂತಹ ಅದು ಅವನು ಸುಸ್ತಾಗ್ಬಿಟ್ನಂತ ಕಡೆ ಪರಮಾತ್ಮ. ಇದೆಲ್ಲ ಪರಮಾತ್ಮ ಆಗಾಗ ನಾಟಕಗಳು ಮಾಡ್ತಾ ಇರ್ತಾನೆ ಅವನು. ಅಂದರೆ ಅವನು ತುಂಬ ಬಲಿಷ್ಠನಾದವನು ಅಂತ ತೋರಿಸ್ಲಿಕ್ಕೆ ಆ ರೀತಿ ಮಾಡ್ತಾನೆ. ಹಾಗೆ ಮಾಡಿ ಯುದ್ಧ ಮಾಡ್ತಾನೇ ಇದ್ದಾನೆ. ಕಡೆಗೆ ಪರಮಾತ್ಮ ಸುಸ್ತ ಮಲ್ಕೊಂಬಿಟ್ನಂತ ಅವನು. ಅವನ ಯುದ್ಧದ ವೈಖರಿ ನೋಡಿ ಪರಮಾತ್ಮ ಮಲಗದ ಅಂದ್ರೇನು, ಶ್ರಮದಿಂದ ಮಲಗದ ಅಂತ ಆ ರೀತಿ ನಾಟಕ ಮಾಡದ. ಈ ಮಧ್ಯದಲ್ಲಿ ಅವನ ದೇಹದಿಂದ ಒಬ್ಬ ಸ್ತ್ರೀ ಬಂದಳು. ಆ ಪರಮಾತ್ಮನ ದೇಹದಿಂದ ಸ್ತ್ರೀ ಬಂದಳು. ಅವಳೇನು ಮಾಡಿದ್ಲು, ಅವನ ಒಂದು ಬಾಣ ತೆಗೆದುಕೊಂಡಿದ್ದೆ, ಒಂದೇ ಒಂದು ಬಾಣದಿಂದ ಹೊಡೆದಾಕ್ಬಿಟ್ರು. ಪರಮಾತ್ಮನ ದೇಹದಿಂದ ಬಂದಿದ್ದು ಅಂದರೆ ಯಾರದು? ಪರಮಾತ್ಮನ ದೇಹದಿಂದ ಯಾವುದೇ ವಸ್ತು ಬರಲಿ, ಅದು ನಿರ್ಮಾಲ್ಯ ಆಗಿರ್ಬೋದು, ಅಥವಾ ನಿರ್ಮಾಲ್ಯ ತೀರ್ಥ ಆಗಿರ್ಬೋದು, ಪುಷ್ಪಾದಿಗಳಾಗಿರ್ಬೋದು, ಅಥವಾ ಕಮಲ ಆಗಿರ್ಬೋದು, ಅದೆಲ್ಲ ಲಕ್ಷ್ಮೀ ಆತ್ಮಕ. ಆದರೆ ಲಕ್ಷ್ಮೀ ದೇವಿಯೇ ಬಂದು, ಯಾಕೆ ಸತ್ಯಭಾಮ ಇದ್ದಾಳಲ್ಲ ಅವಳಿಂದ ತಾನು ಮೂರ್ಛೆಗೊಂಡಂತೆ ಮಾಡಿ ಆ ನರಕಾಸುರನ ಸಂಹಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟನಲ್ಲ, ಅದೇ ರೀತಿ ಇವಳಿಗೆ ಅವಕಾಶ ಮಾಡಿಕೊಟ್ಟ. ತಕ್ಷಣ ಕೊಂದು ಹಾಕಿದ ಕೂಡಲೇ ಅವನು ಸತ್ತೋದ. ಅವನು ಸತ್ತೋದ ಮೇಲೆ ಪರಮಾತ್ಮ ಎದ್ದ. ಎದ್ದ ಕೂಡಲೇ ಭಾರಿ ಸಂತೋಷ ಆಯಿತು, ನನಗೆ ಶ್ರಮ ಆಗಿ ನಾನು ಮಲಗಿಬಿಟ್ಟಿದ್ದೇನೆ, ನೀನು ಬಂದಿದ್ದೀಯಲ್ಲ, ನೀನು ರಕ್ಷಣೆ ಮಾಡಿದೆಯಲ್ಲ, ಅದಕ್ಕೋಸ್ಕರ ನಿಂಗೇನು ಬೇಕೋ ವರ ಕೇಳು ಅಂತ ಪರಮಾತ್ಮ ಹೇಳ್ತಾನೆ. ಆಗ ಹೇಳ್ತಾರೆ, ಈ ದಿವಸ ಏಕಾದಶಿ, ನಾನು ಬಂದ ದಿವಸ ಏಕಾದಶಿ, ಅದಕ್ಕೆ ಏಕಾದಶಿ ಅಂತ ಹೆಸರು ಬರಬೇಕು. ಈ ಏಕಾದಶಿ ದೇವತೆಗಳೇನಿದ್ದಾರೆ ಅವರೆಲ್ಲ ದೇವತೆಗಳು ಕೂಡ ಕಷ್ಟದ ಮೋಕ್ಷಣ ಆಗಿದೆ, ಅವರಿಗೆ ಕಷ್ಟದಿಂದ ಮೋಕ್ಷ ಮುಕ್ತಿ ಹೊಂದಿದ್ದಾರೆ. ಅದಕ್ಕೆ ಮೋಕ್ಷದ ಅಂತ ಹೆಸರು, ಮೋಕ್ಷವನ್ನು ಉಂಟು ಮಾಡಿರತಕ್ಕಂಥದ್ದು ಅಂತ ಅರ್ಥ. ಈ ರಾಕ್ಷಸನಿಗೆ ಮೋಕ್ಷವನ್ನು ದ ಅಂದರೆ ದ್ಯತಿ, ಮೋಕ್ಷ ಇಲ್ಲದಂತೆ ಮಾಡಿದೆ, ಅಂಧನ್ ತಮಸಿಗೆ ಹಾಕಿದೆ. ಆದ್ದರಿಂದಲೂ ಇದು ಮೋಕ್ಷದ ಅಂತಾಗಿದೆ. ಯಾರು ಈ ಏಕಾದಶಿ ದಿವಸದಲ್ಲಿ ನನ್ನನ್ನು ಅಂದರೆ ಪರಮಾತ್ಮನನ್ನು ಯಾರು ವಿಶೇಷವಾಗಿ ಆದರದಿಂದ ಭಕ್ತಿ ಪೂಜೆ ಮಾಡ್ತಾರೆ, ಅವರ ಐಹಿಕ ಮತ್ತು ಪಾರತ್ರಿಕ ಎರಡೂ ಕೂಡ ವರವನ್ನು ನೀವು ಕೊಡಬೇಕು, ಅವರಿಗೆ ಅನುಗ್ರಹ ಮಾಡಬೇಕು ಅಂತ ಅವಳು ಪ್ರಾರ್ಥನೆ ಮಾಡಿಕೊಂಡಿದ್ದಕ್ಕಾಗಿ ಈ ಏಕಾದಶಿಗೆ ಅಷ್ಟೊಂದು ಪ್ರಾಶಸ್ತ್ಯ ಬಂದಿದೆ. ಆದ್ದರಿಂದಲೇ ಶ್ರೀನಿವಾಸ ದೇವರೇನಿದ್ದ ಒಂದು ಹೇಳುವಾಗ ಈ ಏಕಾದಶಿನ ಇಟ್ಕೊಂಡೇ ಒಂದು ಮಾತು ಹೇಳಿದ್ದಾರೆ ವರಾಹ ಪುರಾಣದಲ್ಲಿ. ಏನು ಹೇಳ್ತಾರೆ ಅಂದರೆ, ಭೂಲೋಕದಲ್ಲಿ ಶ್ರೀನಿವಾಸ ದೇವರ ದರ್ಶನ ಅತ್ಯಂತ ದುರ್ಲಭ, ವಿಷ್ಣು ಸಹಸ್ರನಾಮ ಪಾರಾಯಣ ಅತ್ಯಂತ ದುರ್ಲಭ, ಸ್ವಾಮಿ ಪುಷ್ಕರಣಿ ಸ್ನಾನಂ ಶ್ರೀನಿವಾಸಸ್ಯ ದರ್ಶನಂ ಏಕಾದಶಿ ಉಪವಾಸ ತ್ರಯಂ ಅತ್ಯಂತ ದುರ್ಲಭಂ ಅಂತ ಹೇಳಿದ್ದಾರೆ. ಈ ಮೂರು ಕೂಡ ಅತ್ಯಂತ ದುರ್ಲಭ. ಆ ಏಕಾದಶಿಯಿಂದ ಯಾವುದೋ ಏಕಾದಶಿ ಅಲ್ಲ, ಧನುರ್ಮಾಸೆ ಸಿತೇ ಪಕ್ಷ ಅಂತ ಏನು ಹೇಳಿದ್ವಿ, ಸ್ವಾಮಿ ಪುಷ್ಕರಣಿ ಎಲ್ಲ ತೀರ್ಥಗಳೆಲ್ಲ ಬಂದು ಸೇರೋದು ಅದೇ ಏಕಾದಶಿ ಉದ್ದೇಶ ಮಾಡಿ ಅಲ್ಲಿ ವರಾಹ ಪುರಾಣ ಹೇಳಿರೋದು. ಅಲ್ಲದೆ ವಿಷ್ಣು ಸಹಸ್ರನಾಮ ಪಾರಾಯಣ ಇವತ್ತು ಭಾರಿ ವಿಶೇಷ. ಇದಲ್ಲದೆ ವೆಂಕಟೇಶನ ದರ್ಶನ ಇಷ್ಟು. ವೆಂಕಟೇಶ ಬರೀ ವೆಂಕಟೇಶ ಮಾತ್ರ ಅಲ್ಲ, ಪರಮಾತ್ಮನ ಎಲ್ಲ ರೂಪಗಳಿಗೂ ವೆಂಕಟೇಶ ಅಂತ ಹೆಸರು. ವೇಂ ಪಾಪಂ ಕಟತೆ ಯಸ್ತು ಪಾಪದಾಹನ ಶಕ್ತಿದಃ. ವೇಂ ಅಂದರೆ ಪಾಪಗಳ ಸಮೂಹ, ಅದನ್ನು ಕಟ ಅಂದರೆ ಕಟ ದಾಹೆ, ಸುಟ್ಟಾಗತಕ್ಕಂಥ ಪರಮಾತ್ಮ. ಅದಕ್ಕೆ ವೆಂಕಟೇಶ ಅಂತ ಮೂಲ ನಾರಾಯಣನಿಗೂ ಅದೇ ಹೇಳ್ತಾರೆ, ಶ್ರೀನಿವಾಸನಿಗೂ ಅದೇ ಹೆಸರು. ಹೀಗಾಗಿ ಈ ಒಂದು ತಿರುಪತಿಯ ದೇವಸ್ಥಾನದಲ್ಲಿ ಈಗೆಲ್ಲ ಲಕ್ಷಾಂತರ ಮಂದಿ ಸೇರಿರ್ತಾರೆ. ಅವರೆಲ್ಲ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಈಗ ತಿರುಪತಿ ದೇವಸ್ಥಾನದಲ್ಲಿ ಗರ್ಭಗುಡಿ ಇದೆ. ಗರ್ಭಗುಡಿ ಆದ ಕೂಡಲೇ ಒಂದು ಪ್ರದಕ್ಷಿಣೆ ಬರುತ್ತೆ, ಅದಕ್ಕೆ ಮುಕ್ಕೋಟಿ ಪ್ರದಕ್ಷಿಣಂ ಅಂತ ಹೆಸರು. ಯಾವ ಪ್ರದಕ್ಷಿಣೆ ಹಾಕಿದ ಕೂಡಲೇ ಪರಮಾತ್ಮ ದರ್ಶನ ಹಾಕ್ತಾರೋ ಅದು ಮುಕ್ಕೋಟಿ ಪ್ರದಕ್ಷಿಣ. ಅಂದರೆ 3 ಕೋಟಿ ಯಜ್ಞ ಮಾಡಿದ ಫಲ ಬರೋದ್ರಿಂದ ಆ ಪ್ರದಕ್ಷಿಣೆ ಹಾಕಿ ದೇವರನ್ನ ದರ್ಶನ ಮಾಡಿಬಿಟ್ರೆ 3 ಕೋಟಿ ನಮಗೆ ಯಾವುದು ಯಜ್ಞ ಮಾಡಿರ್ತಕ್ಕಂಥ ಫಲ ಬರುವುದರಿಂದ ಅದು ಮುಕ್ಕೋಟಿ ಅಂತ ಹೆಸರು. ಅಲ್ಲಿ ಪ್ರದಕ್ಷಿಣೆ ಹಾಕಿದ್ದೀವಿ ಅಂದರೆ ಮುಕ್ಕೋಟಿ ಪ್ರದಕ್ಷಿಣ. ವಸ್ತುತಃ ಮೊದಲು ಒಂದು ಕಾಲದಲ್ಲಿ, ನಾ ಹೇಳ್ತಾ ಇರೋದು ಸುಮಾರು 1919 ಆ ಇಸಿವೆಯಲ್ಲಿ ಅದು ಬಾಗಿಲು ತೆಕ್ಕೊಂಡಿತ್ತದು. ಅಂದರೆ ಅಲ್ಲಿಯೂ ಕೂಡ ಪ್ರದಕ್ಷಿಣೆ ಹಾಕುವ ಅವಕಾಶ ಇತ್ತು. ಅದು ಕ್ರಮೇಣ ಜನಗಳ ಒಂದು ಜಂಗುಳಿ ಜಾಸ್ತಿ ಆಯಿತು. ಅದೊಂದು ಅದು ಜಾಗ ಚಿಕ್ಕದದು. ಅದು ಹೇಗಿದೆ ಅಂದರೆ, ಮೊದಲು ಅಂದರೆ ನಾವು ಪ್ರವೇಶ ಮಾಡ್ತೀವಲ್ಲ, ಆ ಪ್ರವೇಶ ಮಾಡುವಾಗ ಜಾಗ ಚಿಕ್ಕದು, ಅಂದರೆ ಕೇವಲ 8 ಅಡಿ ಮಾತ್ರ ಇರೋದು. ಆಮೇಲೆ 10 ಅಡಿ ಇದೆ. ಅತ್ಲಾಗಡೆ ಅಂದರೆ ಉತ್ತರದಲ್ಲಿ ಜಾಸ್ತಿ ಇದೆ ಜಾಗ ಇದು, ದಕ್ಷಿಣದಲ್ಲಿ ಕಡಿಮೆ. ದಕ್ಷಿಣದಲ್ಲಿ 4 4 ಕಂಬ ಇರೋದು, ಇಲ್ಲಿ 12 ಕಂಬಗಳಿದೆ, ಹಿಂದ್ಗಡೆ 12 ಕಂಬ ಇದೆ. ಅಂದರೆ ಅದೇನಾಯಿತು, ಚಿಕ್ಕದಿಂದ ದೊಡ್ಡದಾಗಿ ಆಗ್ತಾ ಇದೆ ಅಂತ ಅರ್ಥ ಬಂತು. ಹೀಗಿದೆ ಅದು, ತುಂಬ ಜನ ಹೋಗ್ಲಿಕ್ಕೆ ಆಗೋದಿಲ್ಲ. ಅದು ಉತ್ತರ ದ್ವಾರ. ದೇವತೆಗಳೆಲ್ಲರೂ ಕೂಡ ಉತ್ತರ ದ್ವಾರದಿಂದ ಆ ಪರಮಾತ್ಮನ ದರ್ಶನ ಮಾಡಿ ತಮ್ಮ ಇಷ್ಟಾರ್ಥವನ್ನು ಪೂರ್ತಿ ಮಾಡಿಕೊಂಡಿದ್ದರಿಂದ ಈಗಲೂ ಕೂಡ ಅದೇ ಶ್ರೀನಿವಾಸ ದೇವರೇನಿದ್ದಾರೆ ಅವರು ವೈಕುಂಠದಿಂದ ಬರುವಾಗ ಅವರು ಕೂಡ ಈ ದ್ವಾರದಿಂದಲೇ ಬಂದು ಆ ಜಾಗದಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಭಕ್ತರು ಎಲ್ಲರಿಗೂ, ವೈಖಾನಸ ಬ್ರಹ್ಮದೇವರು ಎಲ್ಲರೂ ಕೂಡ ಬಂದು ಈ ಉತ್ತರ ದ್ವಾರದಿಂದ ಪರಮಾತ್ಮನ ದರ್ಶನ ಮಾಡಿದರು. ನಾವು ಯಾವತ್ತು ದೇವರು ಯಾವ ದಿಕ್ಕಿನಲ್ಲಿ ಇದ್ದರೂ ಪರವಾಗಿಲ್ಲ, ನಾವು ಉತ್ತರಾಭಿಮುಖವಾಗಿ, ನಾವು ಈಶಾನ್ಯಾಭಿಮುಖವಾಗಿ, ಪೂರ್ವಾಭಿಮುಖವಾಗಿ ನಾವು ಪರಮಾತ್ಮನ ದರ್ಶನ, ಪೂಜಾ ಇದೆಲ್ಲ ಮಾಡಬೇಕು. ದೇವರಿಗೆ ದಿಕ್ಕಿಲ್ಲ, ನಮಗೆ ದೇವರೇ ದಿಕ್ಕಷ್ಟೆ. ದೇವರಿಗೆ ಯಾರು ದಿಕ್ಕಿಲ್ಲ, ದೇವರಿಗೆ ಎಲ್ಲ ಕಡೆ ಇರೋ ನಾವು ಯಾವ ದಿಕ್ಕು ಅವನಿಗೆ? ಅವನಿಗೇನಿಲ್ಲ, ಅವನು ಯಾವ ದಿಕ್ಕಿನಲ್ಲಾನೂ ಇರಲಿ. ಭಕ್ತನಾದವನು, ಪೂಜಕನಾದವನು ಉತ್ತರ ಅಥವಾ ಈಶಾನ್ಯ ಅಥವಾ ಪೂರ್ವಾಭಿಮುಖವಾಗಿ ಅವನು ಕರ್ಮಗಳು ಮಾಡ್ದ ಅಂತ ಹೇಳಿದ್ರೆ ಆ ದಿಕ್ಕಿಗೆ ದೇವತೆಗಳೆಲ್ಲ ಮನೋನಿಯಾಮಕರು. ಇಂದ್ರ ಮನೋನಿಯಾಮಕ, ಈಶಾನ ಮನೋನಿಯಾಮಕ, ಇತ್ಲಾಗಡೆ ಕುಬೇರ, ಚಂದ್ರ ಮನೋನಿಯಾಮಕರು. ಒಂದೇ ಕಡೆ ಪರಮಾತ್ಮನಲ್ಲಿ ಮನಸ್ಸು ಇರುವಂತೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಆ ರೀತಿ ಆ ವಿಚಾರ ಹೇಳಿದ್ದಾರೆ. ಅಂತೂ ದೇವತೆಗಳೆಲ್ಲ ಅಲ್ಲಿ ಬಂದಿದ್ದಕ್ಕಾಗಿ ಈಗ ತಿರುಪತಿ ದೇವಸ್ಥಾನದಲ್ಲಿಯೂ ಕೂಡ ವೈಕುಂಠಕ್ಕೆ ಹೋಗಬೇಕಾಗಿದ್ದವರೇನಿದ್ದಾರೆ, ಸಾಮಾನ್ಯವಾಗಿ ಯಾವಾಗಲೂ ನಾವು ಉತ್ತರ ದ್ವಾರಕ್ಕೆ ಹೋಗಿ ಮಾಡಬೇಕು ಅಂತಿರೋದು. ಈಗ ಉತ್ತರ ದ್ವಾರಕ್ಕೆ ನಾವು ಹೋಗಲಿಕ್ಕೆ ಅವಕಾಶ ಇಲ್ಲ. ಆದರೆ ಈ ಒಂದು ದಿವಸದಲ್ಲಿ ಅದನ್ನು ಮುಕ್ಕೋಟಿ ದ್ವಾದಶಿ ದಿವಸದಲ್ಲಿ, ವೈಕುಂಠ ಏಕಾದಶಿ ದಿವಸದಲ್ಲಿ ಬಾಗಿಲು ತೆಗಿತಾರೆ. ಅದನ್ನು ಎಲ್ಲ ಭಕ್ತರ ಅವಕಾಶ ಮಾಡಿಕೊಡ್ತಾರೆ. ಅಲ್ಲಿ ದೇವರನ್ನು ಕೂಡ ಇಟ್ಟಿರ್ತಾರೆ ಮೇಲೆ. ಆ ದೇವರ ಪಾದದ ಮೂಲಕ ನಾವು ಉತ್ತರದ ಪ್ರವೇಶ ಮಾಡಿ ಅಂತೂ ಪರಮಾತ್ಮ ದರ್ಶನ ಮಾಡಿ ಹಾಗೆ ಹೋಗೋದು ಅಂತ ಹಾಗೆ ಮಾಡಿರ್ತಾರೆ. ಇದು ನಮಗೆ ವೈಕುಂಠಕ್ಕೆ ಹೋಗುವ ಮಾರ್ಗ ಇದು ಅಂತ. ಯಾವಾಗಲೂ ಅವಕಾಶ ಇಲ್ಲ, ನಾವು ಬರೀ ಲೌಕಿಕ ಭೋಗ ಭಾಗ್ಯಗಳಲ್ಲೇ ಮುಳುಗಿರ್ತೇವೆ. ಕಡೆ ಪಕ್ಷ ವರ್ಷಕ್ಕೆ ಒಂದು ಬಾರಿ ಅದು ಕೂಡ ಈ ಒಂದು ಆಸೆ ಇರಲಿ ಅಂಥೇಳಿ ಈ ಒಂದು ಉತ್ತರ ದ್ವಾರ ತೆಗಿತಾರೆ. ಆ ದಕ್ಷಿಣ ದ್ವಾರದಿಂದ ಉತ್ತರಕ್ಕೆ ಹೋಗೋದು. ದಕ್ಷಿಣ ಅಂದರೆ ಭೋಗ ಭಾಗ್ಯಗಳು ಅಂತ ಅರ್ಥ. ಉತ್ತರ ಅಂತ ಹೇಳಿದ್ರೆ ಉತ್ತರ, ಉತ್ಕೃಷ್ಟನಾದ ಪರಮಾತ್ಮನನ್ನು ಸಮೀಪಿಸೋದು, ತರತಿ, ಅದಕ್ಕೆ ಉತ್ತರ ದ್ವಾರ, ಪರಮಾತ್ಮನ ಕಡೆ ಹೋಗೋದು, ಅದಕ್ಕೆ ವೈಕುಂಠ ಅಂತ ಅದಕ್ಕೆ ದ್ವಾರ ಅಂತ ಹೆಸರಿಟ್ಟಿದ್ದಾರೆ. ಇಂತಹ ವೈಕುಂಠ ದ್ವಾರದ ಮೂಲಕವಾಗಿ ಸಾವಿರಾರು ಜನ ಭಕ್ತರು ಬಂದಲ್ಲಿ ದರ್ಶನ ಮಾಡ್ತಾರೆ ಶ್ರೀನಿವಾಸ ದೇವಂದು. ಅದರಿಂದ ಅವರೆಲ್ಲ ಪಾಪಗಳನ್ನು ಕಳ್ಕೊಂಡು ತಮ್ಮ ಇಷ್ಟಾರ್ಥವನ್ನು ಪಡ್ಕೊಂಡು ಕಡೆಗೆ ಮುಂದೆ ಅನುಕೂಲ ಇದ್ದಾಗ ಸಾಧನೆ ಪೂರ್ತಿ ಮುಗಿದಾಗ ವೈಕುಂಠಕ್ಕೆ ಹೋಗ್ತಾರೆ ಎಂಬ ಉದ್ದೇಶದಿಂದ ಈ ವೈಕುಂಠ ದ್ವಾರ ಇತ್ಯಾದಿಗಳೆಲ್ಲ ಹೇಳಿದ್ದಾರೆ. ಅಂತೂ ಈ ಒಂದು ಮುಕ್ಕೋಟಿ ದ್ವಾದಶಿಯಲ್ಲಿ ನಾವು ಲಕ್ಷ್ಮೀದೇವಿಯ ಆ ಹೆಸರೇ ಇಲ್ಲಿ, ಲಕ್ಷ್ಮೀದೇವಿಯ ಹೆಸರೇ ಇಲ್ಲಿದೆ. ಇದಲ್ಲದೆ ಈ ಒಂದು ಏಕಾದಶಿ ಯಾವುದಿದೆ ಅದನ್ನು ಬ್ರಹ್ಮವೈವರ್ತ ಪುರಾಣದಲ್ಲಿ ನಂದಗೋಪ ಇದ್ದಾನಲ್ಲ, ಅವನ ಒಂದು ಸಂದರ್ಭದಲ್ಲಿ ಕೂಡ ಇದಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಇದರ ಮೂಲಕವಾಗಿ ವೈಕುಂಠ ದರ್ಶನ ಆಯಿತು ಅಂತ ಹೇಳಿದ್ದಾರೆ. ಹೇಗೆ ಅಂತ ಪ್ರಶ್ನೆ ಬಂದರೆ, ಒಂದು ಸಾರಿ ಇದೇ ರೀತಿ ಈ ವೈಕುಂಠ ಏಕಾದಶಿ ಬಂದಿದೆ.
ಈ ಬಾರಿ ಸಂಕ್ರಾಂತಿ ಉತ್ಸವದ ಪ್ರಯುಕ್ತ ಶ್ರೀ ನಂದಿಬಸವೇಶ್ವರ ದೇವಾಲಯವು ವಿಶೇಷ ಮಹತ್ವವನ್ನು ಪಡೆದಿದ್ದು, ರಾಜ್ಯದ ಪ್ರಮುಖ ರಾಜಕೀಯ ನಾಯಕರಿಂದ ಹಿಡಿದು ಮಾಜಿ ಮುಖ್ಯಮಂತ್ರಿ, ಶಾಸಕರು ಮತ್ತು ಲೋಕಸಭಾ ಸದಸ್ಯರು ತಮ್ಮ ಉಪಸ್ಥಿತಿಯಿಂದ ಈ ಉತ್ಸವವನ್ನು ಶೋಭಿತಗೊಳಿಸಿದ್ದಾರೆ. ಈ ವರ್ಷವೂ ಅದೇ ಶ್ರೇಯಸ್ಸು ಮುಂದುವರಿಯುತ್ತಿದ್ದು, ರಾಜ್ಯದ ಬಿಜೆಪಿ ಯುವ ನಾಯಕ ಶ್ರೀ BY Vijayendra Yediyurappa ರವರು ಮತ್ತು ಮೈಸೂರಿನ ರಾಜ ಪರಂಪರೆಯ ಹೆಮ್ಮೆಯಾದ ಶ್ರೀ ಯದುವೀರ್ ಒಡೆಯರ್ ರವರು ಸ್ವತಃ ಆಗಮಿಸಿ ಈ ಸಂಕ್ರಾಂತಿ ಉತ್ಸವವನ್ನು ಯಶಸ್ವಿಯಾಗಿ ಕೈಗೂಡಿಸಲಿದ್ದಾರೆ. ನಾಡಿನ ಎಲ್ಲ ಜನತೆ ಶ್ರೀ ನಂದಿ ಬಸವೇಶ್ವರನ ಕೃಪಾಶೀರ್ವಾದವನ್ನು ಪಡೆಯಲು ಈ ಪವಿತ್ರ ಉತ್ಸವದಲ್ಲಿ ಭಾಗವಹಿಸಲು ಪ್ರೀತಿಪೂರ್ವಕವಾಗಿ ಆಹ್ವಾನಿಸಲಾಗಿದೆ. ನಿಮ್ಮ ಹಾಜರಾತಿಯಿಂದ ಉತ್ಸವದ ಸೌಂದರ್ಯ ಮತ್ತಷ್ಟು ವೃದ್ಧಿಯಾಗಲಿ. ಸರ್ವರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುವವರು ಶ್ರೀ ಎಂ ರುದ್ರೇಶ್ ರವರು, ಬಿಜೆಪಿ ಮುಖಂಡರು.
ಆಗ ಏನಿತ್ತು ಗೊತ್ತಿಲ್ಲ, ಅಂತೂ ಈ ಒಂದು ಮಾರ್ಗಶಿರ ಮಾಸದ ಧನುರ್ಮಾಸದ ಒಂದು ಏಕಾದಶಿ ಬಂದಿದೆ. ಆ ಏಕಾದಶಿ ದಿವಸದಲ್ಲಿ ಅಲ್ಪ ದ್ವಾದಶಿ ಇತ್ತು. ಈಗ ನಾಳೆ ಕೂಡ ಅಷ್ಟೇ, ನಾಳೆ ದ್ವಾದಶಿ ಕೇವಲ ಎಲ್ಲಿ ಸೂರ್ಯೋದಯ ಆಗುತ್ತೆ ಅಲ್ಲಿಂದ 17 ನಿಮಿಷ ಮಾತ್ರ ದ್ವಾದಶಿ ಇರೋದು. ಅಷ್ಟರೊಳಗಡೆ ನಾವು ಪಾಲನೆ ಮಾಡಬೇಕು. 17 ನಿಮಿಷ ಜಾಸ್ತಿ ಇರೋದು. ಅಂದರೆ ಯಾವ್ಯಾವ ಊರಲ್ಲಿ ಯಾವ ಯಾವ ಒಂದು ಏಕಾದಶಿ ಸೂರ್ಯೋದಯ ಆಗತ್ತೋ ಅದರ ಮೇಲೆ 17 ನಿಮಿಷ ಅಥವಾ 18 ನಿಮಿಷ ನಾವು ಒಳಗಡೆ ನಾವು ಪಾರಣೆ ಮಾಡಬೇಕು ಅಂತಿದೆ ಆ ಅಲ್ಪ ದ್ವಾದಶಿ. ಅದಕ್ಕೆ ಅವನು 2:30ಗೆ ಎದ್ದು ಬಿಟ್ಟಿದ್ದಾನೆ ನಂದಗೋಪ. ಎದ್ದು ಬಿಟ್ಟು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಯಮುನಾ ನದಿಗೆ ಬಂದ. ಅಲ್ಲಿ ಇನ್ನೂ ಕೂಡ ಅದು ರಾಕ್ಷಸರ ಸಮಯ ಆದ್ದರಿಂದ ವರುಣನ ಭೃತ್ಯ ಏನಿದ್ದ ಅವನು ಎಳ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಚ್ಚಿಟ್ಟಿದ್ದ. ಇದು ಕೃಷ್ಣ ಪರಮಾತ್ಮನಿಗೆ ಗೊತ್ತಾಯಿತು. ಅಲ್ಲಿ ವರುಣನ ಬಂದ ಕೂಡಲೇ ವರುಣ ಅವನಿಗೆ ಎಲ್ಲ ರೀತಿಯಿಂದ ಗೌರವ ಮಾಡಿ, ನಮ್ಮ ಅಪ್ಪನನ್ನು ನೀ ಎಳ್ಕೊಂಬಂದಿದ್ದೀ ಅಂತಲ್ಲ ಅಂತಾರೆ. ನಾನು ಎಳ್ಕೊಂಬಂದಿದ್ದಲ್ಲ, ಅಜಾನತ, ನೀನು ಯಾರು ಅಂತ ಗೊತ್ತಿಲ್ಲದೆ, ನೀನು ನಮ್ಮ ತಂದೆ ಯಾರು ಅಂತ ಗೊತ್ತಿಲ್ಲದೆ ನಮ್ಮ ಮೂರ್ಖ ವೃತ್ತಿ ಅದು ಕರ್ಕೊಂಬಂದಿದ್ದಾನೆ, ಆದ್ದರಿಂದ ಅವನ ಕರ್ಕೊಂಡು ಹೋಗ್ಬೋದು ಅಂಥೇಳಿ ಕರ್ಕೊಂಬರ್ತಾನೆ. ಆಗ ಯಾದವರು ಕೂಡ ಬಂದಿರ್ತಾರೆ. ಆ ಕೃಷ್ಣ ಪರಮಾತ್ಮ ಇರ್ತಾನಲ್ಲ, ಅವನನ್ನು ದೊಡ್ಡ ಸಿಂಹಾಸನದ ಮೇಲೆ ವರುಣ ಕೂಡಿಸಿ ಅವನಿಗೆ ಪೂಜೆ ಮಾಡಿ, ಪಾದಪೂಜೆ ಮಾಡಿ, ಹೂವಿನ ಹಾರ ಹಾಕಿ ಒಳ್ಳೆ ಗೌರವ ಸಂಪತ್ತೆಲ್ಲ ಕೊಟ್ಟು ಕಳಿಸ್ಕೊಡ್ತಾನವನು. ಇದನ್ನು ನೋಡಿ ಅವರಿಗೆ ನಮ್ಮ ಕೃಷ್ಣ ಪರಮಾತ್ಮ ಅಂದರೆ ಏನೋ ಸಾಮಾನ್ಯ ವ್ಯಕ್ತಿಯಲ್ಲ, ದೇವರೇ ಅವನು, ಇಲ್ಲ ಇದು ವರುಣ ಪೂಜೆ ಮಾಡಬೇಕಾಗಿದ್ದರೆ ಹೇಗೆ ಅಂದ್ಕೊಂಡು ಆಗ ಮನಸ್ಸನ್ನು ಅಂದ್ಕೊತಾರೆ, ನಾವು ಬೆಳಗ್ಗಿಂದ ನಾವು ಕೂಡ ಉಪವಾಸ ಇದ್ದೇ ಇದ್ದೇವೆ, ನಾವು ಕೂಡ ನೆನ್ನೆಲ್ಲ ಉಪವಾಸ ಇದ್ದೇವೆ, ಈ ಉಪವಾಸ ಫಲದಿಂದ ಪರಮಾತ್ಮ ಏನಾದರೂ ಒಂದು ವೈಕುಂಠ ನಮಗೆ ತೋರಿಸ್ಬಿಟ್ರೆ ಅಂತ ಅನ್ಕೊತಾರೆ ಅವರು. ಅಂದ್ಕೊಂಡು ಕೂಡಲೇ ಪರಮಾತ್ಮನ ತಿಳ್ಕೊಂಡು ಅವರಿಗೆಲ್ಲ ದಿವ್ಯ ದೃಷ್ಟಿ ಕೊಟ್ಟು ವೈಕುಂಠವನ್ನು ದರ್ಶನ ಮಾಡಿಸ್ತಾನೆ ಪರಮಾತ್ಮ. ಅದಕ್ಕೆ ವೈಕುಂಠ ಏಕಾದಶಿ ವೈಕುಂಠ ದ್ವಾದಶಿ ಅಂತ ಇದನ್ನು ಕರೆದಿದ್ದಾರೆ ಶಾಸ್ತ್ರದಲ್ಲಿ. ಹೀಗಾಗಿ ಅನೇಕ ರೀತಿಯಾದಕ್ಕಂಥ ಕಥೆಗಳು ಸುಮಾರು ಇದೆ. ಆದರೆ ಇಷ್ಟನ್ನು ತಿಳ್ಕೊಂಡು ನಾವು ಏಕಾದಶಿ ಉಪವಾಸಾದಿಗಳು, ಅಲ್ಲಿ ಪೂಜಾದಿಗಳು, ವಿಶೇಷವಾಗಿ ಪೂಜಾದಿಗಳು, ಇನ್ನು ಫಲಾರಗಳು ಯಾವುದು ಮಾಡಬಾರ್ದು. ಏನೋ ವಯಸ್ಸಾಗಿದ್ದವರು ಪಾಪ 80 ವರ್ಷ ಆಗೋಗಿದೆ, ರೋಗಗಳಿದೆ, ಮಾತ್ರೆಗೀತ ತಗೋಬೇಕು ಅಂತಿದ್ದೆ, ಅದು ಆಪತ್ಕಾಲ ಧರ್ಮ. ಆದ್ದರಿಂದ ಒಂದು ಸ್ವಲ್ಪ ಮಾತ್ರ, ಎಷ್ಟು ಅದೇನೋ ಅನ್ನಾದಿಗಳು ತಿನ್ನಲೇಬಾರ್ದು. ಉಪ್ಪು ಹಿಟ್ಟು ಅಂದರೆ ಉಪ್ಪಿಟ್ಟು ಅದು ತಿನ್ನಬಾರ್ದು. ಬಯಸಿದ್ದು ಯಾವುದೂ ಇಲ್ಲ, ಬೈದೇ ಇರಕ್ಕಂಥ ಹಣ್ಣು ಹಂಪಲು, ಒಂದು ಹಾಲು, ಇಂಥದ್ದನ್ನು ಸ್ವಲ್ಪ ಮಾತ್ರ ತೆಗೆದುಕೊಂಡು ಅಂತರ ನಾವು ಉಪವಾಸ ಮಾಡಿದರೆ ಪೂರ್ಣ ಫಲವನ್ನೇ ಪರಮಾತ್ಮ ಕೊಡ್ತಾನೆ. ಅದು ಬಿಟ್ಟು ನಾವು ಫಲಾರ ಮಾಡ್ಬೋದಂತೆ ಪರವಾಗಿಲ್ಲ ಅಂಥೇಳಿ ಯಥಾ ಪ್ರಕಾರ ಫಲಾರ ಮಾಡ್ತಾಯಿದ್ರು ಅಂದರೆ ಅದು ಊಟವೇ ಆಗೋಗುತ್ತೆ. ಸಮಸ್ತ ಪಾಪಗಳು ಈ ಬ್ರಹ್ಮಾಂಡದಲ್ಲಿರತಕ್ಕಂಥ ಅಷ್ಟು ಪಾಪಗಳು ಅನ್ನದಲ್ಲಿ ತಿನ್ನುವ ಆಹಾರ ಪದಾರ್ಥದಲ್ಲಿ ಬಂದಿರುತ್ತೆ. ಆದ್ದರಿಂದ ಯಾರಿಗೆ ಅಷ್ಟು ಪಾಪವೂ ಬರಲ್ಬೋದು ಅಂತ ಆಸೆ ಇರುತ್ತೋ ಅವರೆಲ್ಲ ಏಕಾದಶಿ ಊಟ ಮಾಡ್ರಿ. ಆದರೆ ಯಾರಿಗೂ ಈ ಭಾವನೆ ಇರೋದಿಲ್ಲ. ಆದ್ದರಿಂದ ಒಂದು ದಿವಸ ಉಪವಾಸ ಮಾಡಿ, ಉಪವಾಸ ಮಾಡಿದ್ರಿಂದ ನಿಮಗೆ ದ್ವಾದಶಿ ದಿವಸದಲ್ಲಿ ವಿಶೇಷವಾಗಿ ನಾವು ಊಟ ಮಾಡಬೇಕು ಅಂತ ಆಸೆ ಆಗುತ್ತೆ. ಏಕಾದಶಿಯೂ ಊಟ, ದಶಮಿಯೂ ಊಟ, ದ್ವಾದಶಿಯೂ ಊಟ ಅಂದರೆ ಏನು ರುಚಿ ಇರ್ತದೆ ಅದಕ್ಕೆ ಒಂದು ದಿವಸ ಬಿಡಿ ನೋಡಿ, ಆಮೇಲೆ ಅದ್ರ ರುಚಿ ಎಷ್ಟಿರುತ್ತೆ ನೋಡಿ. ಇದು ಒಂದು ಕಾರಣ. ಆದರೆ ಇನ್ನೊಂದು, ಈ ಅನ್ನಕ್ಕೆ ದೇವತೆ ಯಾರು ಅಂದರೆ ಚಂದ್ರ. ಅನ್ನಾಭಿಮಾನಿ ಚಂದ್ರಸ್ತು ವಿಚಿಂತ್ಯ ತತ್ರ ಕೇಶವ. ಈ ಏಕಾದಶಿ ಶುಕ್ಲಪಕ್ಷ ಮತ್ತು ಕೃಷ್ಣಪಕ್ಷ ಎರಡರಲ್ಲಿಯೂ ಕೂಡ ಚಂದ್ರ ದುರ್ಬಲ. ದುರ್ಬಲನಾದ ದೇವತೆಯಿಂದ ಅಭಿಮನ್ಯಮಾನವಾದ ಅನ್ನಾದಿಗಳು ಕೂಡ ದುರ್ಬಲ. ಅವತ್ತಿಂದ ರೋಗ ಬರುತ್ತೆ ನಮಗೆ. ಅದಕ್ಕೋಸ್ಕರವಾಗಿ ಆದ್ದರಿಂದಲೂ ಕೂಡ ಉಪವಾಸ ಬಿಟ್ಟು ಒಂದು ದಿವಸ ಉಪವಾಸ ಮಾಡಿ ದೇವರ ಅನುಗ್ರಹ ಮಾಡ್ತಾರೆ, ಪಾಪ ಪರಿಹಾರ ಆಗುತ್ತೆ, ಆರೋಗ್ಯ ಸಿಗತ್ತೆ, ಮುಂದೆ ನಮಗೆ ಮಾನಸ ಊಟ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಕ್ಲಾರಲ್ ಅಂತ ಒಬ್ಬ ವಿಜ್ಞಾನಿ ಒಬ್ಬನು ಹೇಳ್ತಾನೆ, ಭಾರತದಲ್ಲಿ ಒಂದು ಪಂಗಡ ಇದೆ, ಆ ಪಂಗಡ ಒಂದು 15 ದಿವಸಕ್ಕೆ ಒಂದು ಸಾರಿ ಉಪವಾಸ ಮಾಡ್ತಾರೆ. ಅದು ಇಡೀ ಎಲ್ಲ ದೇಶದವರು ಮಾಡಿಬಿಟ್ರೆ ದೇಶಕ್ಕೆ ಒಳ್ಳೆಯ ಲಾಭ. ಅಷ್ಟು ಜನ ಊಟ ಬಿಟ್ಟರಲ್ಲ ಒಂದು ದಿವಸ, ಎಷ್ಟು ಲಾಭ ನೋಡಿ. ಅದೊಂದು ಅಲ್ಲದೆ ಆರೋಗ್ಯ ಭಾಗ್ಯ ಎಲ್ಲ ಸಿಗತ್ತೆ. ಅದನ್ನು ಎಲ್ಲ ದೇಶದವರು ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಎಂಬುದಾಗಿ ಆ ಮಾತನ್ನು ಹೇಳ್ಕೊಂಡಿದ್ದಾನೆ. ಹೀಗಾಗಿ ಈ ಒಂದು ವೈಕುಂಠ ಏಕಾದಶಿ ದಿವಸದಲ್ಲಿ ಎಲ್ಲ ಭಕ್ತರು ಕೂಡ ಈ ಚಾನಲ್ ಮೂಲಕವಾಗಿ ಏನು ಈ ಒಂದು ತತ್ವ ಪ್ರಸಾರ ಆಗಿದೆ ಅದರಂತೆ ಆಚರಣೆ ಮಾಡಿ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಿ ಈ ನಮ್ಮ ಚಾನಲ್ ಏನಿದೆ ಅದನ್ನು ವಿಶೇಷವಾಗಿ ನೀವು ಅದನ್ನು ಉಪಯೋಗ ಮಾಡಿಕೊಂಡು ಹೀಗೆ ನೀವು ಪ್ರೋತ್ಸಾಹ ಕೊಟ್ಟರೆ ಅಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಆಗ ಇನ್ನೂ ಹೆಚ್ಚೆಚ್ಚು ಈ ಧಾರ್ಮಿಕ ಕಾರ್ಯಗಳನ್ನು ಇದರ ಮೂಲಕ ತಿಳಿಸ್ಲಿಕ್ಕೆ ಆಗತ್ತೆ ಎಂಬುದಾಗಿ ನನ್ನ ಅಭಿಪ್ರಾಯ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.